ಕಾಲೇಜಿನ ಹುಡುಗನೊಬ್ಬ ಆಂಟಿಯ ಮೈಮಾಟಕ್ಕೆ ಮನಸೋತಿದ್ದ. ಅವಳಿಗೆ ಗಂಡ ಇದ್ರು ಇನ್ನೊಬ್ಬನ ಮೇಲೆ ಮನಸ್ಸಾಗಿತ್ತು. ಇನ್ನು ಅವಳ ಗಂಡನಿಗೆ ನನ್ನ ಹೆಂಡತಿ ಇನ್ನೊಬ್ಬನ ಜೊತೆ ಮಲಗಿದ್ರು ಪರವಾಗಿಲ್ಲ, ಕಾಸು ಕೊಟ್ರೆ ಸಾಕು ಅಂತ ಹೇಳಿದ್ದ. ಹೀಗೆ ತಾಳಿ ಕಟ್ಟಿದ್ದ ಗಂಡನ ಮುಂದೆಯೇ ಮತ್ತೊಬ್ಬನ ಜೊತೆ ಬೆತ್ತಲಾಗ್ತಿದ್ರು ಕೈ ತುಂಬಾ ಕಾಸು ಬರುತ್ತೆ ಅಂತ ಕಟ್ಕೊಂಡೋನು ಕಣ್ಬಿಟ್ಕೊಂಡು ನೋಡ್ತಾ ನಿಂತಿದ್ದ. ಇದು ಕಾಮ ಕಾಸು, ಗಂಡ ಹೆಂಡತಿ ಅಂಡ್ ಬಾಯ್ ಫ್ರೆಂಡ್ ಒಬ್ಬನ ಕತೆ. ಕೊನೆಗೆ ಈ ಮೂವರಲ್ಲಿ ಒಬ್ಬ ಹೆಣವಾಗಿ ಹೋದ್ರೆ ಇನ್ನಿಬ್ರು ಜೈಲು ಸೇರಿದ್ರು. ಅಷ್ಟಕ್ಕೂ ಈ ಕಾಮ ಅಂಡ್ ಕಾಸಿನ ಕಹಾನಿಯಾದ್ರೂ ಏನು ಅಂತ ನೀವೇ ನೋಡಿ. ಅದು ರಾಜಸ್ಥಾನದ ಶ್ರೀಗಂಗಾನಗರದ ಹೊರವಲಯ. ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೆರಡು ಬೆಳಗ್ಗೆ ಐದು ಗಂಟೆ ಸುಮಾರಿಗೆ ಪೇಪರ್ ಹಾಕೋ ಹುಡುಗರು ಹಾಗೂ ಹಾಲು ಹಾಕೋರಷ್ಟೇ ಓಡಾಡ್ತಿದ್ರು. ಚಳಿಗಾಲ ಬೇರೆ, ಎಲ್ರು ಬೆಚ್ಚಗೆ ಮನೆಯಲ್ಲಿ ಕಂಬಳಿ ಹೊತ್ಕೊಂಡು ಮಲಗಿದ್ರೆ ಕೆಟ್ಟ ಕಮಟು ವಾಸನೆ ಆ ದಾರಿಯಲ್ಲಿ ಓಡಾಡ್ತಿದ್ದವರ ಮೂಗಿಗೆ ಬಡೀತಿತ್ತು. ದುರ್ವಾಸನೆ ತಾಳೋಕೆ ಆಗದೆ ಏನಿದು ಅಸಹ್ಯ ಅಂತ ಜನ ಹೊರಗೆ ಬಂದು ಅತಿತ್ತ ಕಣ್ಣಾಯಿಸಿದ್ರು. ಈ ವೇಳೆ ದೂರದಲ್ಲಿ ಬೆಂಕಿ ಹೊತ್ತಿ ಉರಿಯೋದನ್ನ ಗಮನಿಸಿದ ಹಾಲು ವ್ಯಾಪಾರಿ ಹತ್ರ ಹೋಗಿ ನೋಡಿದ್ದ. ಅಲ್ಲೊಂದು ಪ್ಲಾಸ್ಟಿಕ್ ಡ್ರಮ್ ಹೊತ್ಕೊಂಡು ಉರಿತಿತ್ತು. ನಿಧಾನಕ್ಕೆ ಕಣ್ಣರಳಿಸಿ ನೋಡಿದ್ರೆ ಡ್ರಮ್ನ ಒಳಗೆ ವ್ಯಕ್ತಿಯೊಬ್ಬನ ದೇಹ ಬೆಂಕಿಯಲ್ಲಿ ಬೇಯ್ತಿತ್ತು. ಆ ದೃಶ್ಯವನ್ನ ಕಣ್ಣಾರೆ ಕಂಡ ಹಾಲು ವ್ಯಾಪಾರಿ ತಕ್ಷಣವೇ ಪೊಲೀಸರಿಗೆ ಫೋನ್ ಮಾಡಿದ್ದ. ಸ್ಥಳಕ್ಕೆ ಬಂದ ಪೊಲೀಸರು ಹರಸಾಹಸ ಪಟ್ಟು ಬೆಂಕಿಯನ್ನ ನಂದಿಸಿದ್ರು. ಬೆಂಕಿ ಶಮನವಾಗ್ತಿದ್ದಂತೆ ಹತ್ತಿರ ಹೋಗಿ ನೋಡಿದ್ದ ಪೊಲೀಸರು ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಯಾಕಂದ್ರೆ ಬೆಂಕಿಯಲ್ಲಿ ಬೆಂದು ಹೋಗಿದ್ದ ವ್ಯಕ್ತಿಯ ಕೈಕಾಲುಗಳನ್ನ ಕಂಬಿಯಿಂದ ಕಟ್ಟಿ ಹಾಕಿದ್ರು. ಇಡೀ ದೇಹಕ್ಕೆ ಕಂಬಿಯನ್ನ ಕಟ್ಟಿ ಡ್ರಮ್ನಲ್ಲಿ ತುಂಬಿ ಬೆಂಕಿ ಹಚ್ಚಿದ್ರು. ಇಷ್ಟೊಂದು ಭೀಕರವಾದ ಕೊಲೆ ಕಂಡು ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಕೊಲೆ ಮಾಡಿರುವ ಹಂತಕರು ಸಾಕ್ಷಿಗಳು ಸಿಗಬಾರದು ಅಂತ ಹೀಗೆ ಬೆಂಕಿ ಹಚ್ಚಿದ್ದಾರೆ ಅನ್ನೋದು ಪೊಲೀಸರಿಗೆ ಅರ್ಥವಾಗಿತ್ತು. ಬೆಳಕು ಹರಿಯುತ್ತಿದ್ದಂತೆ ಶ್ವಾನದಳ ಹಾಗೂ ಎಫ್ಎಸ್ಎಲ್ ಟೀಮ್ ಸ್ಥಳಕ್ಕೆ ದೌಡಾಯಿಸಿ ಬಂದಿತ್ತು. ಪೊಲೀಸರು ಇನ್ವೆಸ್ಟಿಗೇಷನ್ ನ ಸ್ಟಾರ್ಟ್ ಮಾಡಿದ್ರು. ಹಂತಕರ ಜಾಡು ಹಿಡಿದು ಹೊರಟ ಶ್ವಾನಗಳು ನೂರು ಮೀಟರ್ ವ್ಯಾಪ್ತಿಯಲ್ಲಿ ಅತ್ತಿತ್ತ ವಾಸನೆ ನೋಡ್ತಾ ಕುಯ್ಗುಡ್ತಾ ಸುಮ್ಮನಾಗಿದ್ವು. ಎಫ್ಎಸ್ಎಲ್ ಟೀಮ್ಗೂ ಅಲ್ಲಿ ಯಾವೊಂದು ಸಾಕ್ಷಿಯೂ ಸಿಕ್ಕಿರ್ಲಿಲ್ಲ. ಇದೊಳ್ಳೆ ಫಜೀತಿ ಆಯ್ತಲ್ಲ ಅನ್ಕೊಂಡೆ ಕೊಲೆ ಕೇಸ್ನ ತನಿಖೆ ನಡೆಸೋಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಜವಾಬ್ದಾರಿಯನ್ನ ನೀಡಿ ಅಖಾಡಕ್ಕೆ ಇಳಿಸಿದ್ರು. ಆದ್ರೆ ಖಾಕಿ ತನಿಖೆ ಶುರು ಮಾಡೋದಕ್ಕೂ ಮೊದಲೇ, ಅಂದ್ರೆ ಡೆಡ್ ಬಾಡಿ ಸಿಕ್ಕ ದಿನವೇ ಸಂಜೆ ಶ್ರೀಗಂಗಾನಗರ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು. ನನ್ನ ಮಗನ ವಯಸ್ಸು ಇಪ್ಪತ್ತೈದು ವರ್ಷ, ಹೆಸರು ವೀರೇಂದ್ರ ಸಿಂಗ್, ಸ್ವೀಡನ್ ನಲ್ಲಿ ಓದ್ತಿದ್ದ, ಮೊನ್ನೆಯಷ್ಟೇ ಮನೆಗೆ ಬಂದಿದ್ದ, ಆದ್ರೆ ನಿನ್ನೆಯಿಂದ ಕಾಣಿಸ್ತಿಲ್ಲ ಅಂತ ಆತನ ಪೋಷಕರು ಕಂಪ್ಲೇಂಟ್ ಕೊಟ್ಟಿದ್ರು. ಅನುಮಾನದಲ್ಲೇ ಪೊಲೀಸರು ಆ ಕುಟುಂಬವನ್ನ ಕರ್ಕೊಂಡು ಹೋಗಿ ಅರ್ಧ ಸುಟ್ಟು ಕರಕಲಾಗಿದ್ದ ಮೃತದೇಹವನ್ನ ತೋರಿಸಿದ್ರು. ಹೀಗೆ ಮೃತದೇಹ ನೋಡಿದ ಕೂಡಲೇ ಇದು ನನ್ನ ಮಗನದ್ದೇ ಶವ ಅಂತ ವೀರೇಂದ್ರ ಸಿಂಗ್ ಪೋಷಕರು ಕಣ್ಣೀರು ಹಾಕಿದ್ರು. ನನ್ನ ಮಗನನ್ನ ಕೊಲೆ ಮಾಡಿದ್ದು ಯಾರು, ಕೊಲೆ ಮಾಡಿ ಹೀಗೆ ಸುಟ್ಟು ಹಾಕಿದ್ದು ಯಾರು ಅಂತ ಕಣ್ಣೀರಿನಲ್ಲೇ ಗೋಳಾಡಿದ್ರು. ಆದ್ರೆ ಪೊಲೀಸರು ಅಷ್ಟು ಕಾನ್ಫಿಡೆಂಟ್ ಆಗಿ ಇದು ನಿಮ್ಮ ಮಗನ ಬಾಡಿನೇ ಅಂತ ಹೇಗೆ ಹೇಳ್ತೀರಾ ಅಂತ ಕೇಳಿದ್ರು. ಆಗ ಮೃತದೇಹದ ಬಲಗಾಲಿನ ಹೆಬ್ಬೆರಳನ್ನ ತೋರಿಸಿದ ಪೋಷಕರು ಚಿಕ್ಕ ವಯಸ್ಸಿನಲ್ಲೇ ಸಣ್ಣ ಆಕ್ಸಿಡೆಂಟ್ ನಲ್ಲಿ ಇವನು ಹೆಬ್ಬೆರಳು ಕಟ್ಟಾಗಿತ್ತು, ನನ್ನ ಮಗನ ಕಾಲಿನ ಹೆಬ್ಬೆರಳು ಇರೋದು ಅರ್ಧಾನೆ ಅಂತ ತೋರಿಸಿ ಕಣ್ಣೀರಾಕಿದ್ರು. ಬಾಡಿ ಐಡೆಂಟಿಫೈ ಆಗ್ತಿದ್ದಂತೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ, ಗಲಾಟೆ ಏನಾದ್ರೂ ಇತ್ತಾ ಅಂತ ಪೊಲೀಸರು ಬೇಸಿಕ್ ಇನ್ವೆಸ್ಟಿಗೇಷನ್ ನ ಪ್ರಶ್ನೆಗಳನ್ನೇ ಕೇಳಿದ್ರು. ಆದ್ರೆ ವೀರೇಂದ್ರ ಸ್ವೀಡನ್ ನಲ್ಲಿ ಓದ್ತಿದ್ದ, ಯಾರು ಶತ್ರುಗಳಿರ್ಲಿಲ್ಲ ಅಂತ ಅವನ ಪೋಷಕರು ಹೇಳಿದ್ರು. ಆಗ್ಲೇ ಈ ಕೇಸ್ ಪೊಲೀಸರಿಗೆ ಚಾಲೆಂಜಿಂಗ್ ಆಗ್ತಾ ಹೋಯ್ತು. ಮೃತನ ಕಾಲೇಜ್ ತೆಗೆದು ನೋಡಿದಾಗ್ಲೇ ಇವನ ಕೊಲೆಗೆ ರೋಚಕ ಟ್ವಿಸ್ಟ್ ಒಂದು ಸಿಕ್ಕಿತ್ತು.
ಮೃತ ವೀರೇಂದ್ರ ಅಣ್ಣ ಎಸ್ಐ ಆಗಿದ್ದ. ಹೀಗಾಗಿ ಪೊಲೀಸರು ತಮ್ಮ ಫ್ಯಾಮಿಲಿ ಕೇಸ್ ಅನ್ಕೊಂಡೆ ಮುತುವರ್ಜಿ ವಹಿಸಿ ಕೇಸ್ನ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ವೀರೇಂದ್ರ ಫೋನ್ ಕಾಲ್ ಲಿಸ್ಟ್ ನ ತೆಗೆದು ನೋಡಿದ್ರು. ಆಗ ಒಂದು ಮಹಿಳೆಗೆ ವೀರೇಂದ್ರ ಹಲವು ಸಲ ಫೋನ್ ಮಾಡಿದ್ದು ಕಾಣಿಸಿತ್ತು. ಅಲ್ಲದೆ ಚಾಟಿಂಗ್ ಲಿಸ್ಟ್ ಪೊಲೀಸರಿಗೆ ಹಂತಕರ ಸುಳಿವು ನೀಡಿತ್ತು. ಅದೊಂದು ನಂಬರ್ಗೆ ಎರಡು ಸಲ ಐವತ್ತು ಸಾವಿರ ಹಣ ಟ್ರಾನ್ಸ್ಫರ್ ಆಗಿತ್ತು. ಕೊಲೆಯಾದ ದಿನ ಜಾಸ್ಮಿನ್ ಅನ್ನೋ ಲೇಡಿಗೆ ವೀರೇಂದ್ರ ಹತ್ತು ಸಲ ಫೋನ್ ಮಾಡಿದ್ದ. ಅದೇ ನಂಬರ್ನ ಫೋನ್ ಲೊಕೇಶನ್ ಟ್ರೇಸ್ ಮಾಡಿದ ಪೊಲೀಸರು ಜಾಸ್ಮಿನ್ ಮನೆಯಲ್ಲಿ ಅವಳನ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಶಿಸ್ತಾಗಿ ಚೇರ್ ಮೇಲೆ ಕೂರಿಸಿ ವೀರೇಂದ್ರನಿಗೂ ನಿನಗೂ ಏನು ಸಂಬಂಧ, ಇಷ್ಟೊಂದು ಫೋನ್ ಕಾಲ್ಸು, ಇಷ್ಟೊಂದು ಮೆಸೇಜಸ್ಸು, ಇಬ್ಬರ ನಡುವೆ ಏನ್ ನಡೀತಿತ್ತು ಅಂತ ಕೇಳಿದ್ರು. ಆದ್ರೆ ಕಿಲಾಡಿ ಜಾಸ್ಮಿನ್ ನನಗೇನು ಗೊತ್ತಿಲ್ಲ ಅಂತಾನೆ ನಾಟಕ ಶುರು ಮಾಡಿದ್ಲು. ಆದ್ರೆ ಪೊಲೀಸರು ಜಾಸ್ಮಿನ್ ಜ್ಯೂಸ್ ಹಿಂಡೋಕೆ ಶುರು ಮಾಡ್ತಿದ್ದಂತೆ ನಿಜವನ್ನ ಬಾಯ್ಬಿಟ್ಟಿದ್ಲು. ಜಾಸ್ಮಿನ್ಗೆ ರೋಹಿತ್ ಅನ್ನೋನ ಜೊತೆ ಮದುವೆಯಾಗಿತ್ತು. ಈ ಹಿಂದೆ ಕೃಷ್ಣನಗರದ ಬಾಡಿಗೆ ಮನೆಯೊಂದರಲ್ಲಿ ಇವರಿಬ್ರು ವಾಸವಿದ್ರು. ಇದೇ ಟೈಮಲ್ಲಿ ಇಂಜಿನಿಯರಿಂಗ್ ಓದ್ತಿದ್ದ ವೀರೇಂದ್ರ ಸಿಂಗ್ ಜಾಸ್ಮಿನ್ ಮನೆ ಪಕ್ಕದಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿದ್ದ. ಎಷ್ಟೇ ಆದ್ರೂ ಪಕ್ಕದ ಮನೆ, ಅಲ್ಲದೆ ಕಾಲೇಜು ಹುಡುಗ, ನೆಲ ಗುದ್ದಿ ನೀರು ತೆಗೆಯೋ ವಯಸ್ಸು. ಹೀಗಾಗಿ ಕಣ್ಣೋಟದಲ್ಲೇ ಜಾಸ್ಮಿನ್ ಹಾಗೂ ವೀರೇಂದ್ರನ ಪರಿಚಯವಾಗಿತ್ತು. ಮಾತಿಗೆ ಮಾತು ಬೆಳೆದು ಮನೆಗೂ ಕರೆದಿದ್ಲು. ಗಂಡ ಇಲ್ಲದ ಹೊತ್ತಲ್ಲೇ ಜಾಸ್ಮಿನ್ ಮನೆಗೆ ನುಗ್ಗಿದ್ದ ವೀರೇಂದ್ರ ಅವಳ ಜಾಮೂನ್ ನೋಡಿ ಜೊಲ್ಲು ಸುರಿಸಿದ್ದ. ಮಂಚದ ಮೇಲೆ ಕಾಮೋನ್ಮಾದದಿಂದ ಮಲಗಿದ್ದ ಜಾಸ್ಮಿನ್ ಮಕರಂದವನ್ನ ವೀರೇಂದ್ರ ಮೊದಲ ಸಲ ಹೀರಿಬಿಟ್ಟಿದ್ದ. ಹೀಗೆ ಶುರುವಾದ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಮೂರು ವರ್ಷದವರೆಗೂ ಹಾಯಾಗಿ ಸಾಗಿತ್ತು. ಜಾಸ್ಮಿನ್ ಗಂಡ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದ. ಮೊದಲೇ ಕಿತ್ತು ತಿನ್ನೋ ಬಡತನ. ಹೀಗಾಗಿ ವೀರೇಂದ್ರ ಚಂಚಲ ಬುದ್ಧಿಯ ಜಾಸ್ಮಿನ್ಗೆ ರಸಗಳಿಗೆಗಳನ್ನ ಪರಿಚಯಿಸಿದ್ದ. ಜಾಸ್ಮಿನ್ಗೆ ಹಣದ ಜೊತೆಗೆ ದೇಹಕ್ಕೂ ಸುಖ ಸಿಗ್ತಿದ್ರಿಂದ ವೀರೇಂದ್ರನಿಗೆ ಅವಳು ಸರ್ವಸ್ವವನ್ನು ಅರ್ಪಿಸಿಬಿಟ್ಟಿದ್ಲು. ಹೀಗೆ ಇಬ್ಬರ ನಡುವೆ ಅಕ್ರಮ ಸಂಬಂಧ ನಡೀತಿರೋ ಹೊತ್ತಲ್ಲೇ ಇಂಜಿನಿಯರಿಂಗ್ ಮುಗಿಸಿದ್ದ ವೀರೇಂದ್ರ ಸ್ವೀಡನ್ನಲ್ಲಿ ಹೈಯರ್ ಎಜುಕೇಶನ್ಗೆ ಅಂತ ಫ್ಲೈಟ್ ಹತ್ತಿದ್ದ. ಇದರಿಂದ ಇಬ್ಬರ ನಡುವೆ ಗ್ಯಾಪ್ ಆಗಿತ್ತು. ಆದರೆ ಸ್ವೀಡನ್ಗೆ ಹೋದ ವೀರೇಂದ್ರ ಕಾಲೇಜಿಗೆ ಒಂದು ತಿಂಗಳು ಲೀವ್ ಸಿಗ್ತಿದ್ದಂತೆ ಮತ್ತೆ ಊರಿಗೆ ವಾಪಸ್ ಬಂದಿದ್ದ. ಹೀಗೆ ಮನೆಗೆ ಬಂದವನೇ ಸೀದಾ ಜಾಸ್ಮಿನ್ಗೆ ಫೋನ್ ಮಾಡಿ ಸಿಗ್ತೀಯಾ ಅಂತ ಕೇಳಿದ್ದ. ಗಂಡ ಇಲ್ಲದ ಟೈಮ್ ನೋಡ್ಕೊಂಡು ವೀರೇಂದ್ರನ ಮತ್ತೆ ಮನೆಗೆ ಕರೆಸಿಕೊಂಡಿದ್ದ ಜಾಸ್ಮಿನ್ ಮತ್ತೆ ಬಾಯ್ ಫ್ರೆಂಡ್ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಗ್ಯಾಪ್ ಬಂದಿದ್ರಿಂದ ಇಬ್ಬರು ಪಲ್ಲಂಗದಲ್ಲಿ ಪರಾಕಾಷ್ಠೆಯನ್ನೇ ತಲುಪಿದ್ರು. ಹೀಗೆ ಗಂಡನ ಕಣ್ ತಪ್ಪಿಸಿ ಬಾಯ್ ಫ್ರೆಂಡ್ ಜೊತೆ ಬೆತ್ತಲಾಗ್ತಿದ್ದ ಜಾಸ್ಮಿನ್ ಒಂದು ದಿನ ಗಂಡನ ಕೈಗೆ ತಗ್ಲಾಕೊಂಡಿದ್ಲು. ಗಂಡ ಮನೆಯಲ್ಲಿ ಇಲ್ಲದ ಟೈಮ್ ನೋಡ್ಕೊಂಡು ಜಾಸ್ಮಿನ್ ಮನೆಗೆ ಬಂದಿದ್ದ ವೀರೇಂದ್ರ ಜಾಸ್ಮಿನ್ ಜಿಲೇಬಿಯಲ್ಲಿ ತೊಟ್ಟಿಕೊತ್ತಿದ್ದ ರಸವನ್ನ ಸವಿಯುತ್ತಾ ಸ್ವರ್ಗದಲ್ಲಿ ತೇಲಾಡ್ತಿದ್ದ. ಇದೇ ಹೊತ್ತಲ್ಲಿ ಜಾಸ್ಮಿನ್ ಗಂಡ ರೋಹಿತ್ ಇದ್ದಕ್ಕಿದ್ದಂತೆ ಮನೆಗೆ ಬಂದಿದ್ದ. ಹೆಂಡತಿಯ ಬೆತ್ತಲಾಟ ನೋಡಿ ಬೆಚ್ಚಿ ಬಿದ್ದಿದ್ದ ಆತ ರೋಹಿತ್ ಹಾಗೂ ಜಾಸ್ಮಿನ್ ಹಿಡ್ಕೊಂಡು ಹಿಗ್ಗಾಮುಗ್ಗ ಬಾರಿಸಿದ್ದ. ಈ ವೇಳೆ ಮೂರು ಜನರ ಮಧ್ಯೆ ದೊಡ್ಡ ಕಾಮಯುದ್ಧವೇ ನಡೆದು ಹೋಗಿತ್ತು. ಆದ್ರೆ ವೀರೇಂದ್ರ ಮಾತ್ರ ನಮ್ಮಿಬ್ಬರ ಮಧ್ಯೆ ಅಂಥದ್ದೇನೂ ಇಲ್ಲ, ನಿಮ್ಮನ್ನ ನೋಡಕ್ಕೆ ಬಂದೆ ಅಷ್ಟೇ ಅಂತ ನಾಟಕವಾಡಿದ್ದ. ವೀರೇಂದ್ರ ಸಿಂಗ್ ಮಾತು ಕೇಳಿದ ಜಾಸ್ಮಿನ್ ಗಂಡ ರೋಹಿತ್ ಹೆಂಡತಿನ ಪಕ್ಕಕ್ಕೆ ಕರ್ಕೊಂಡು ಹೋಗಿ ಅವಳಿಗೆ ಒಂದು ಐಡಿಯಾ ಕೊಟ್ಟಿದ್ದ. ಆಗಿದ್ದಾಯ್ತು, ನಾವು ಕಷ್ಟದಲ್ಲಿದ್ದೀವಿ, ನೀನ್ ಹೇಗಿದ್ರು ತಪ್ಪು ಮಾಡಿದ್ದೀಯಾ, ಹೀಗಾಗಿ ಅವನನ್ನ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡೋಣ, ಐವತ್ತು ಸಾವಿರ ಹಣ ಕೊಡೋಕೆ ಹೇಳು, ನಾನೇನು ಮಾಡೋದಿಲ್ಲ ಅಂತ ಅಂದಿದ್ದ. ಗಂಡ ಕೋಪದಲ್ಲಿ ಎಲ್ಲಿ ಕೊಂದು ಬಿಡ್ತಾನೋ ಅಂತ ಹೆದರಿದ ಜಾಸ್ಮಿನ್ ಗಂಡನ ಮಾತು ಕೇಳಿ ಶಾಕ್ ಆಗಿದ್ಲು. ಗಂಡನ ಪ್ಲಾನ್ಗೆ ಓಕೆ ಅಂತ ಅಂದಿದ್ಲು. ವೀರೇಂದ್ರನ ಜೊತೆ ಮಲಗಿದ್ರು ಪರವಾಗಿಲ್ಲ, ಹಣ ಕೊಟ್ರೆ ಸಾಕು ಅಂತ ಅಂತಿದ್ದಾನೆ, ಇದರಿಂದ ಒಳ್ಳೇದೇ ಆಯ್ತು, ಕಾಸಿಗೆ ಕಾಸು ಸುಖಕ್ಕೆ ಸುಖ ಅಂತ ಜಾಸ್ಮಿನ್ ಗಂಡನ ಮಾತಿಗೆ ಖುಷಿಯಾಗಿ ಒಪ್ಕೊಂಡಿದ್ಲು. ವೀರೇಂದ್ರನ ಹತ್ರ ಬಂದ ಬಳೆ ನನ್ನ ಗಂಡನ ಮುಖಕ್ಕೆ ಐವತ್ತು ಸಾವಿರ ಹಣವನ್ನ ಬಿಸಾಕು, ಕಾಸು ಕೊಟ್ಟು ನನ್ನ ಜೊತೆ ಮಲಗಿದ್ರು ಅವನಿಗೆ ಏನು ಪ್ರಾಬ್ಲಮ್ ಇಲ್ವಂತೆ ಅಂತ ಹೇಳಿದ್ಲು. ಸದ್ಯ ಕುತ್ತಿಗೆವರೆಗೂ ಬಂದಿದ್ದ ಸಂಕಷ್ಟ ಹೀಗೆ ಕಳೀತಲ್ಲ ಅಂತ ವೀರೇಂದ್ರ ಫೋನ್ ತೆಗೆದು ರೋಹಿತ್ ನಂಬರ್ಗೆ ಐವತ್ತು ಸಾವಿರ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ದ.
ಬಳಿಕ ಒಂದೇ ಒಂದು ಸೆಕೆಂಡ್ ಅಲ್ಲಿ ನಿಲ್ಲದೆ ಜಾಗ ಖಾಲಿ ಮಾಡಿದ್ದ. ಈ ಘಟನೆ ಬಳಿಕ ವೀರೇಂದ್ರ ಜಾಸ್ಮಿನ್ ತಂಟೆಗೆ ಹೋಗೋದು ಬಿಟ್ಟಿದ್ದ. ಅವಳಿಂದ ಆದಷ್ಟು ದೂರ ಇರಬೇಕು ಅಂತ ಸುಮ್ಮನಾಗಿದ್ದ. ಆದ್ರೆ ರೋಹಿತ್ ಮಾತ್ರ ಆಗಾಗ ವೀರೇಂದ್ರನಿಗೆ ಫೋನ್ ಮಾಡಿ ಒಂದು ಸಾವಿರ ಕೊಡು, ಎರಡು ಸಾವಿರ ಕೊಡು, ಸಾಲ ಅಂತಾನೆ ಕೊಡು, ಎರಡು ಮೂರು ದಿನದಲ್ಲಿ ವಾಪಸ್ ಕೊಡ್ತೀನಿ, ಬೇಕಿದ್ರೆ ನನ್ನ ಹೆಂಡತಿ ಪಕ್ಕದಲ್ಲಿ ಮಲಗಿ ಎಂಜಾಯ್ ಮಾಡು ಅಂತ ತಲೆ ಹಿಡುಕನ ಮಾತುಗಳಾಡಿದ್ದ. ಹಾಳಾಗಿ ಹೋಗ್ಲಿ ಅಂತ ಮೊದಮೊದಲು ದುಡ್ಡು ಕೊಡ್ತಿದ್ದ ವೀರೇಂದ್ರ ಬರಬರ್ತಾ ನನ್ನ ಹತ್ರ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಿದ್ದ. ಯಾವಾಗ ವೀರೇಂದ್ರ ಹಣ ಕೊಡಲ್ಲ ಅನ್ನೋ ಆಗ್ಲೇ ಕಿಲಾಡಿ ಜಾಸ್ಮಿನ್ ಹಾಗೂ ಅವಳ ಗಂಡ ರೋಹಿತ್ ವೀರೇಂದ್ರನ ಬ್ಲಾಕ್ ಮೇಲ್ ಮಾಡೋಕೆ ಪ್ಲಾನ್ ಮಾಡಿದ್ರು. ಗಂಡ ಕೊಟ್ಟ ಪ್ಲಾನ್ ನಂತೆ ಜಾಸ್ಮಿನ್ ಶ್ರೀನಗರದಲ್ಲಿ ಒಂದು ಬಾಡಿಗೆ ಮನೆ ಮಾಡಿದ್ಲು. ನನ್ನ ಗಂಡ ಮನೆಯಲ್ಲಿಲ್ಲ, ಒಂದು ಸಲ ಬಂದು ಹೋಗು, ನನಗೆ ನೀನು ಬೇಕು ಅಂತ ಅನಿಸ್ತಿದೆ, ನೀನು ಬಂದಿಲ್ಲ ಅಂದ್ರೆ ಮತ್ತೊಬ್ಬ ಬಾಯ್ ಫ್ರೆಂಡ್ಗೆ ಫೋನ್ ಮಾಡಿ ಕರೆಸಿಕೊಳ್ತೀನಿ ಅಂತ ರೊಮ್ಯಾಂಟಿಕ್ ಆಗಿ ಬ್ಲಾಕ್ ಮೇಲ್ ಮಾಡಿದ್ಲು. ಮಳ್ಳಿಯ ಮಾತಿಗೆ ಮರುಳಾದ ವೀರೇಂದ್ರ ಜಾಸ್ಮಿನ್ ರೂಮ್ಗೆ ಬಂದವನೇ ಅವಳನ್ನ ಬೆತ್ತಲು ಮಾಡೋಕೆ ಶುರು ಮಾಡಿದ್ದ. ಜಾಸ್ಮಿನ್ ಜೊತೆ ಕೆಲ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಟು ಹೋಗಿದ್ದ. ಹೀಗೆ ಇಬ್ಬರ ನಡುವೆ ಮತ್ತೆ ಕಾಮಕೇಳಿಯ ಕಳೆ ಚಿಗುರೊಡೆದಿತ್ತು. ಆದ್ರೆ ವೀರೇಂದ್ರನಿಗೆ ನಾನು ಹನಿ ಟ್ರಾಪ್ ನಲ್ಲಿ ತಗ್ಲಾಕೊಳ್ತಾ ಇದ್ದೀನಿ ಅನ್ನೋದು ಮಾತ್ರ ಗೊತ್ತಾಗದೆ ಹೋಯ್ತು. ಹೀಗೆ ನಾಲ್ಕೈದು ಸಲ ವೀರೇಂದ್ರ ಜಾಸ್ಮಿನ್ನ ಮಂಚದಲ್ಲೇ ಮಲ್ಲಯುದ್ಧ ಮಾಡೋಕೆ ಬಿಟ್ಟಿದ್ದ ಗಂಡ ರೋಹಿತ್ ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಹದಿನೇಳರಂದು ಪಕ್ಕಾ ಪ್ಲಾನ್ ಮಾಡಿ ಹೆಂಡತಿ ಕೈಯಲ್ಲಿ ಬಾಯ್ ಫ್ರೆಂಡ್ ವೀರೇಂದ್ರನಿಗೆ ಫೋನ್ ಮಾಡಿಸಿದ್ದ. ಜಾಸ್ಮಿನ್ ಫೋನ್ ಮಾಡ್ತಿದ್ದಂತೆ ವೀರೇಂದ್ರ ಕಾಮೋನ್ಮಾದದಲ್ಲಿ ಓಡೋಡಿ ಬಂದಿದ್ದ. ಹೀಗೆ ಬಂದ ವೀರೇಂದ್ರ ರೂಮ್ ನಲ್ಲಿ ಜಾಸ್ಮಿನ್ ಜೊತೆ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲ್ತಿದ್ದ. ವೀರೇಂದ್ರ ಸೆಹವಾಗ್ ರೇಂಜ್ಗೆ ಜಾಸ್ಮಿನ್ಗೆ ಸಿಕ್ಸರ್ಗಳನ್ನ ಬಾರಿಸ್ತಿದ್ದ. ವೀರೇಂದ್ರನ ಹೊಡೆತಕ್ಕೆ ಜಾಸ್ಮಿನ್ ಬಸವಳಿದ ಬೌಲರ್ ಆಗಿ ಬೆವರು ಹರಿಸುತ್ತಾ ಸುಖ ಪಡ್ತಿದ್ಲು. ಆದ್ರೆ ಇದನ್ನೆಲ್ಲ ಹೊರಗೆ ಕಿಟಕಿಯಲ್ಲಿ ರೋಹಿತ್ ಕದ್ದು ಮುಚ್ಚಿ ನೋಡ್ತಾ ನಿಂತಿದ್ದ. ಇನ್ನೇನು ವೀರೇಂದ್ರ ಜಾಸ್ಮಿನ್ಗೆ ವಿನ್ನಿಂಗ್ ಶಾಟ್ ಹೊಡಿಬೇಕು ಅನ್ನುವಷ್ಟರಲ್ಲೇ ಅವಳ ಗಂಡ ರೋಹಿತ್ ಏಕಾಏಕಿ ರೂಮ್ಗೆ ನುಗ್ಗಿದ್ದ. ಹೀಗೆ ರೂಮ್ಗೆ ಬಂದವನೇ ವೀರೇಂದ್ರ ಮುಂದೆನೆ ಜಾಸ್ಮಿನ್ ಹಿಡಿದು ಬಾರಿಸಿದ್ದ. ವೀರೇಂದ್ರ ಮೇಲೂ ಕೈ ಮಾಡಿದ್ದ. ಆಗ ರೋಹಿತ್ ಮತ್ತೆ ಐವತ್ತು ಸಾವಿರ ಹಣ ಕೊಡು ಅಂತ ಕೇಳಿದ್ದ. ಹೀಗೆ ವೀರೇಂದ್ರ ಐವತ್ತು ಸಾವಿರ ಹಣ ಕಳಿಸ್ತಿದ್ದಂತೆ ಇನ್ನೂ ಐವತ್ತು ಸಾವಿರ ಕೊಡು, ಇಲ್ಲ ಅಂದ್ರೆ ನನ್ನ ಹೆಂಡತಿ ಮೇಲೆ ರೇಪ್ ಮಾಡ್ತಿದ್ಯಾ ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೆದರಿಸಿದ್ದ. ಆಗ ರೋಹಿತ್ ಬ್ಲಾಕ್ ಮೇಲ್ ವಿಚಾರ ಗೊತ್ತಾಗ್ತಿದ್ದಂತೆ ವೀರೇಂದ್ರ ವೀರಾವೇಶ ತೋರಿಸಿದ್ದ. ನಮ್ಮಣ್ಣ ಪೊಲೀಸ್ ಆಫೀಸರ್, ನೀವು ನನ್ನ ಟ್ರ್ಯಾಪ್ ಮಾಡಿದ್ದು ನನಗೆ ಗೊತ್ತು, ನಾನು ಆಡಿಯೋ ರೆಕಾರ್ಡ್ ನ ಮಾಡಿದ್ದೀನಿ, ನೀವು ನನ್ನ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಾನು ಮಾತ್ರ ನಿಮ್ಮನ್ನ ಸುಮ್ನೆ ಬಿಡಲ್ಲ ಅಂತ ಉಲ್ಟಾ ಹೊಡೆದಿದ್ದ. ಹೀಗೆ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗೋಕೆ ಯತ್ನಿಸಿದ್ದ ವೀರೇಂದ್ರ ಮೇಲೆ ರೋಹಿತ್ ದಾಳಿ ಮಾಡಿದ್ದ. ಗಂಡ ಹೆಂಡತಿ ಇಬ್ರು ಒಂದಾಗಿ ವೀರೇಂದ್ರನನ್ನ ಹಿಡಿದು ಥಳಿಸಿದ್ರು. ಇಲ್ಲಿವರೆಗೂ ಕಾಮದಾಟವಾಡಿದ್ದವಳೆ ವೀರೇಂದ್ರನನ್ನ ಹಿಡಿದು ಬಡದಿದ್ಲು. ಜೇಬಲ್ಲಿದ್ದ ಎಟಿಎಂ ಕಾರ್ಡ್ನ ಕಿತ್ಕೊಂಡು ಪಾಸ್ವರ್ಡ್ ಕೇಳಿದ್ರು. ಇದರಲ್ಲಿ ಎಷ್ಟಿದ್ರೆ ಅಷ್ಟು ಹಣ ಡ್ರಾ ಮಾಡ್ಕೋತೀವಿ, ಇನ್ನು ನಿನಗೂ ನಮಗೂ ಯಾವುದೇ ಸಂಬಂಧ ಇಲ್ಲ, ನಿನ್ನ ದಾರಿ ನಿನ್ನದು ನಮ್ಮ ದಾರಿ ನಮ್ದು ಅಂತ ಪಾಸ್ವರ್ಡ್ ಹೇಳು ಅಂತ ಬೆದರಿಸಿದ್ರು. ಆದ್ರೆ ವೀರೇಂದ್ರ ಮಾತ್ರ ಎಟಿಎಂ ಪಿನ್ ಹೇಳಿರ್ಲಿಲ್ಲ. ಆಗ ಇದೇ ಕೋಪದಲ್ಲೇ ರೋಹಿತ್ ವೀರೇಂದ್ರನ ತಲೆಗೆ ರಾಡ್ನಿಂದ ಹೊಡೆದಿದ್ದ. ಹೀಗೆ ರೋಹಿತ್ ಹೊಡೆದ ಒಂದೇ ಒಂದು ಏಟಿಗೆ ವೀರೇಂದ್ರನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮನೆಯಲ್ಲೇ ಕೊಲೆ ನಡೆದ್ರು ಜಾಸ್ಮಿನ್ ಹಾಗೂ ರೋಹಿತ್ ಕಿಂಚಿತ್ತು ಭಯ ಪಟ್ಟಿರ್ಲಿಲ್ಲ. ಕೊಲೆ ಮಾಡಿದ್ದಾಯ್ತು, ಮುಂದೆ ಬಾಡಿನ ಹೇಗೆ ಡಿಸ್ಪೋಸ್ ಮಾಡಬೇಕು ಅಂತ ಇಬ್ರು ಪ್ಲಾನ್ ಮಾಡಿದ್ರು. ಜಾಸ್ಮಿನ್ ಬಾಡಿಗೆಗೆ ತಗೊಂಡಿದ್ದ ಮನೆ ಮೇಲಿದ್ದ ಪ್ಲಾಸ್ಟಿಕ್ ಡ್ರಮ್ ನ ತಂದಿದ್ರು. ವೀರೇಂದ್ರನ ಕೈಕಾಲನ್ನ ಕಂಬಿಯಿಂದ ಕಟ್ಟಿದ್ರು. ಮೃತದೇಹವನ್ನ ಆ ಡ್ರಮ್ಗೆ ತುಂಬಿದ್ರು. ಬಳಿಕ ಕ್ರಿಮಿನಲ್ ಕಪಲ್ಸ್ ಬಾಡಿನ ಡ್ರಮ್ಗೆ ಹಾಕೊಂಡು ರಾತ್ರಿ ಬೈಕ್ ನಲ್ಲಿ ಡ್ರಮ್ ನ ಶಿಫ್ಟ್ ಮಾಡಿದ್ರು. ಮಧ್ಯರಾತ್ರಿ ಒಂದೂವರೆ ಸುಮಾರಿಗೆ ನಿರ್ಜನ ಪ್ರದೇಶದಲ್ಲಿ ಡ್ರಮ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ರು.
ಹೀಗೆ ಜಾಸ್ಮಿನ್ ಕೊಲೆ ರಹಸ್ಯವನ್ನ ಬಾಯ್ಬಿಡ್ತಿದ್ದಂತೆ ಪೊಲೀಸರು ರೋಹಿತ್ಗೆ ಟ್ರೀಟ್ಮೆಂಟ್ ಕೊಟ್ಟು ಜೈಲಿಗೆ ಕಳಿಸಿದ್ರು. ಸದ್ಯ ಈ ಪ್ರಕರಣದ ತನಿಖೆ ಇನ್ನು ವಿಚಾರಣೆ ಹಂತದಲ್ಲಿ ಇದ್ದು, ಕಾಮ ಹಾಗೂ ಕಾಸಿನ ಆಸೆಗೆ ಬಿದ್ದ ಕ್ರಿಮಿನಲ್ ಕಪಲ್ಸ್ ಜೈಲಿನಲ್ಲೇ ದಿನಗಳನ್ನ ಕಳೀತಾ ಇದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.